ನಮಸ್ಕಾರ ಸ್ನೇಹಿತರೆ, ಚಲನಚಿತ್ರಗಳ ಶೀರ್ಷಿಕೆಗಳನ್ನು ಆಯ್ಕೆ ಮಾಡುವಾಗ ಶೀರ್ಷಿಕೆ ತುಂಬ ಒಂದು ಅರ್ಥಪೂರ್ಣವಾಗಿರಬೇಕು, ಜನರಿಗೆ ತುಂಬ ಸುಲಭವಾಗಿ ತಲುಪಬೇಕು, ಅರ್ಥ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಯೋಚನೆ ಮಾಡಿ ಚಿತ್ರತಂಡದವರು ಶೀರ್ಷಿಕೆಯನ್ನು ಆಯ್ಕೆ ಮಾಡಿರ್ತಾರೆ. ಇನ್ನು ವಿಶೇಷ ಅಂತ ಹೇಳಿದ್ರೆ, ಕೆಲವರು ಈ ಟ್ರೆಂಡಿಂಗ್ ಪದಗಳನ್ನು ಬಳಸಿ, ಯಾವುದು ಜಾಸ್ತಿ ಚಾಲ್ತಿಯಲ್ಲಿದೆಯೋ ಅಂಥ ಪದಗಳನ್ನು ಬಳಸಿ ಶೀರ್ಷಿಕೆ ಇಡುವಂಥದ್ದು ಕೂಡ ಒಂದು ವಾಡಿಕೆ. ಆ ಒಂದು ನಿಟ್ಟಿನಲ್ಲಿ ಹೊಸ ಚಲನಚಿತ್ರ ನಿರ್ಮಾಣಕ್ಕೆ ಬಂದಿರುವಂಥ ಒಂದು ಚಿತ್ರತಂಡ ತಮ್ಮ ಚಿತ್ರದ ಶೀರ್ಷಿಕೆಯಾಗಿ ಇದ್ರೆ ನೆಮ್ಮದಿಯಾಗಿ ಇರಬೇಕು ಈ ಒಂದು ಪದವನ್ನು ಇಟ್ಕೊಂಡು ಚಿತ್ರದ ಶೀರ್ಷಿಕೆಯಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಸದ್ಯದಲ್ಲೇನೆ ವಾಣಿಜ್ಯ ಮಂಡಳಿಯಲ್ಲಿ ನೋಂದಣಿ ಕಾರ್ಯ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಮನುಷ್ಯನಿಗೆ ನೆಮ್ಮದಿಯಾಗಿದ್ದರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಜೀವನದಲ್ಲಿ ತಾವು ಕಂಡಂಥ ಕನಸುಗಳನ್ನು ನನಸು ಮಾಡೋಕ್ಕೋಸ್ಕರ ತುಂಬಾನೇ ಕಷ್ಟಪಟ್ಟು ಹೋರಾಟ ಮಾಡಿ ತಾವು ಕಂಡ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದರಲ್ಲಿ ನೆಮ್ಮದಿ ಮಾಯವಾಗಿರುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕಂತಂದಾಗ ಅದರ ಬೆನ್ನತ್ತಬೇಕಾಗುತ್ತೆ. ಆ ಒಂದು ಬೆನ್ನತ್ತಿಕೆಯ ಸಂದರ್ಭದಲ್ಲಿ ನೆಮ್ಮದಿ ಇರೋದು ತುಂಬಾನೇ ಕಷ್ಟ. ಯಾಕಂತ ಹೇಳಿದ್ರೆ ಆ ಬೆನ್ನು ಏನಂತಿದಾಗ ನೆಮ್ಮದಿ ಬಗ್ಗೆ ಯೋಚನೆ ಮಾಡೋಕ್ಕಾಗೋದಿಲ್ಲ. ಆ ಒಂದು ಕನಸನ್ನು ನನಸು ಮಾಡ್ಕೊಳ್ಳೋಕ್ಕೋಸ್ಕರ ಹೋರಾಟ ಮುಂದುವರಿತಾನೆ ಇರುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ಅನಿಸುತ್ತೆ, ಏನಂತ ಹೇಳಿದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ಏನೇ ಮಾಡಿದ್ರು ಕೂಡ ನೆಮ್ಮದಿ ಇಲ್ವಲ್ಲ ಅಂತ ಅನ್ಸೋಕ್ ಶುರು ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ಚಿತ್ರತಂಡ ಆಯ್ಕೆ ಮಾಡ್ಕೊಂಡಿರೋ ಒಂದು ಕತೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಮನುಷ್ಯ ತಾನು ಕಂಡ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೋಸ್ಕರ ಯಾವ ರೀತಿ ಹೋರಾಟ ಮಾಡ್ತಾನೆ, ಎಷ್ಟರ ಮಟ್ಟಿಗೆ ಹೋರಾಟ ಮಾಡ್ತಾನೆ, ಊಟ ತಿಂಡಿ ನಿದ್ದೆ ಎಲ್ಲವ ಸುಖ ಸಂತೋಷಗಳನ್ನ ಬಿಟ್ಟು ಕನಸು ಬೆನ್ನಟ್ಟಿ ಹೋರಾಟ ಮಾಡ್ತಾ ಇರ್ತಾನೆ. ಕೊನೆಗೊಂದಿನ ನನಗೆ ಆತನಿಗೆ ಅಥವಾ ಅವರಿಗೆ ಅನಿಸುತ್ತೆ ಏನಂತ ಹೇಳಿದ್ರೆ, ಇಷ್ಟೆಲ್ಲ ಕಷ್ಟಪಟ್ಟು ಕಂಡ ಕನಸನ್ನ ನನಸು ಮಾಡಿಕೊಂಡೆ, ಆದರೆ ಬದುಕಿನಿದ್ದಕ್ಕೂ ನೆಮ್ಮದಿ ಅನ್ನೋದು ಇರಲೇ ಇಲ್ವಲ್ಲ. ಕೊನೆಗಾಲದಲ್ಲಿ ನೆಮ್ಮದಿ ಪಡೋದಕ್ಕೂ ಕೂಡ ಆಸೆ, ಆಸಕ್ತಿ, ಆಯಸ್ಸು ಎಲ್ಲ ಮುಗಿದೋಗಿರುತ್ತೆ. ಈ ರೀತಿಯ ಒಂದು ಕಥಾ ಹಂದರ ಇಟ್ಕೊಂಡು ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅವರು ಹೆಚ್ಚಿನ ಮಾಹಿತಿಯನ್ನ ನೀಡಿಲ್ಲ. ಆದರೆ ಇದ್ರೆ ಇರಬೇಕು ನೆಮ್ಮದಿಯಾಗಿ ಅನ್ನೋ ಥರನೇ ಇದ್ರೆ ನೆಮ್ಮದಿಯಾಗಿ ಇರಬೇಕು ಅನ್ನುವಂಥದ್ದು ತಮ್ಮ ಚಲನಚಿತ್ರದ ಶೀರ್ಷಿಕೆಯಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಏನೇ ಆಗಲಿ, ಈ ಚಿತ್ರತಂಡದ ಪ್ರಯತ್ನ ಸಕ್ಸಸ್ ಆಗಲಿ, ಚಿತ್ರ ಚೆನ್ನಾಗಿ ಮೂಡಿ ಬರಲಿ, ಪ್ರೇಕ್ಷಕರ ಮನಸ್ಸನ್ನ ಗೆಲ್ಲಲಿ, ಎಲ್ಲರೂ ನೆಮ್ಮದಿಯಾಗಿ ಇರುವಂತಾಗಲಿ ಅನ್ನೋದು ನಮ್ಮ ಒಂದು ಹಾರೈಕೆ. ಆಲ್ the best ಇದ್ರೆ ನೆಮ್ಮದಿಯಾಗಿರಬೇಕು ಈ ಚಿತ್ರತಂಡಕ್ಕೆ. ಧನ್ಯವಾದಗಳು.